ಮನೆಯೇ, ಈಗ ನಾನು ನಿಂತಿರುವುದು ಸಕಲೇಶ್ಪುರದ ಪುರಸಭವ ಪುರಸಭಾದ ಒಳಗಡೆ ಇರುವಂತಹ ಒಂದು ಶೆಡ್ಡಲ್ಲಿ. ಇದು ನೋಡಿ, ಟ್ರ್ಯಾಕ್ಟರ್ ಡೋಜಿಂಗ್ ವೆಹಿಕಲ್ ಇದು. ಮತ್ತು ಎಕ್ಸವೇಟ್ರ್ ಇದೆ. ಮತ್ತು ಇಲ್ಲೊಂದು ಪುರಸಭೆಗೆ ಸಂಬಂಧಪಟ್ಟ ಟ್ರ್ಯಾಕ್ಟರ್. ಹಲವು ವರ್ಷಗಳಿಂದ ಇದು ಈ ಸ್ಥಿತಿಲಿದೆ. ಇದು ಏನು, ಇದು ಪುರಸಭೆ ಸಂಬಂಧಪಟ್ಟ ವಾಹನನ ಪುರಸಭೆ ಕೆಲಸಕ್ಕೆ ತಂದಿದ್ದ ತಂದಿದ್ದಾದರೆ ಈ ದುಸ್ಥಿತಿಯಲ್ಲಿ ಯಾಕೆ ಇಷ್ಟು ವರ್ಷದಿಂದ ಇಟ್ಟಿದ್ದಾರೆ? ಇದನ್ನು ಉಪಯೋಗ ಮಾಡಲಿಕ್ಕೆ ಆಗಲ್ಲ ಅಂದರೆ ಇದನ್ನು ಯಾಕೆ ಮಾರಾಟ ಮಾಡ್ತಾ ಇಲ್ಲ? ಇದನ್ನು ಹೀಗೆ ಇಟ್ಟು ಇದು ಕುಂಬಿಡ್ದು ಹೋಗುವಂಥದ? ಇಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ವಾ? ನೋಡಿ, ಇಲ್ಲಿ ಪುರಸಭೆ ಸಕಲೇಶ್ಪುರ ಅಂತ ಬೋರ್ಡ್ ಬೇರೆ ಇದೆ. ಪುರಸಭೆ ಸಕಲೇಶ್ಪುರ. ಇದು ಯಾಕೆ ಈ ಥರ ಇಟ್ಟಿದ್ದಾರೋ ದೇವರೇ ಬಲ್ಲ. ಸಾರ್ವಜನಿಕ ಹಣವನ್ನು ಸಾರ್ವಜನಿಕರ ಉಪಯೋಗಕ್ಕೆ ಅಂತ ಕೊ ಸರ್ಕಾರ ಕೊಟ್ಟರೆ ನಮ್ಮ ತೆರಿಗೆ ಹಣವನ್ನು ಈ ರೀತಿ ಬೇಕಾಬಿಟ್ಟಿ ಉಪಯೋಗಿಸ್ತಾರೆ ಅಂದರೆ ಏನರ್ಥ? ಇದು ಉಪಯೋಗ ಆಗ್ತಾ ಇಲ್ಲ ಇವರಿಗೆ, ಇದನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಇದನ್ನು ಮಾರ್ಬಿಟ್ಟು ಇನ್ನು ಮುಂದೆ ಆಗುವಂತಹ ಲಾಸನ್ನಾರು ತುಂಬ್ಕೋಬೋದಲ್ವ? ಪುರಸಭಾ ಆಡಳಿತ ಮಂಡಳಿಯವರು ಏನು ಮಾಡ್ತಾ ಇದ್ದಾರೆ? ಇದ್ರದ್ದು ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಏನು ಮಾಡ್ತಾ ಇದ್ದಾರೆ? ಯಾಕೆ ಈ ರೀತಿ ಸಾರ್ವಜನಿಕ ಹಣವನ್ನು ಪೋಲ್ ಮಾಡಲಾಗ್ತಾ ಇದೆ? ನಾವು ಕಷ್ಟಪಟ್ಟು ದುಡಿಮೆ ಮಾಡಿ ಜಿ ಎಸ್ ಟಿ, ಆ ಟ್ಯಾಕ್ಸು ಈ ಟ್ಯಾಕ್ಸು ಅಂತ ಕಟ್ತೀವಿ. ಇಲ್ಲಿ ಆಟದ ಸಾಮಾನುಗಳನ್ನಾರು ಮಕ್ಳುಗಳು ಚೆನ್ನಾಗಿ ಇಟ್ಕೊಂಡಿರ್ತವೆ. ಈ ದುಸ್ಥಿ ಈ ದುಸ್ಥಿತಿಯಲ್ಲಿದೆ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಕೊಠಡಿಯ ಪಕ್ಕದಲ್ಲೇ ಇದೆ.